ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ಶಿಷ್ಯನು ಆತನು ಫಲಭರಿತನಾಗಿರುವಂಥ ವ್ಯಕ್ತಿಯಾಗಿರಬೇಕೆಂಬುದಾಗಿ ನಾವು ನೋಡ್ಕೊಳ್ತೇವೆ. ಯೇಸು ನಮ್ಮನ್ನು ಆಯ್ಕೆ ಮಾಡಿಕೊಂಡಿರುವ ಮೂಲ ಉದ್ದೇಶ ಏನೆಂಬುದಾಗಿ ಯೋಹಾನನ್ ಬರೆಸುವಾರ್ತೆ 15ನೇ ಅಧ್ಯಾಯದ 16ನೇ ವಚನದಲ್ಲಿ ಯೇಸು ನೇರವಾಗಿ ಅಲ್ಲಿ ಹೇಳಿರುವುದನ್ನು ನಾವು ನೋಡ್ಕೊಳ್ತೇವೆ. ನಾವು ಆತನ, ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೇನು. ನೀವು ಹೊರಟು ಹೋಗಿ ಫಲ ಕೊಡುವಂತರಾಗಿರ್ಬೇಕೆಂತಲೂ ನೀವು ಕೊಡೋ ಫಲ ನಿಲ್ಲುವಂಥದ್ದಾಗಿರ್ಬೇಕೆಂತ ನಿಮ್ಮನ್ನು ನೇಮಿಸಿದ್ದೇನೆ. ನೋಡ್ರಿ, ಯೇಸು ಇಲ್ಲಿ ನಮಗೆ ನೇರವಾಗಿ ಒಂದು ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಏನಂದ್ರೆ, ನಾವು ಫಲ ಕೊಡುವಂಥ ಒಬ್ಬ ವ್ಯಕ್ತಿಗಳಾಗಿರಬೇಕು ಎಂಬುದಾಗಿ. ಒಬ್ಬ ಶಿಷ್ಯ ಆತನು ಫಲ ಕೊಡದಿದ್ರೆ ಆತನು ಕಡಿದು ಬಿಸಾಡಲ್ಪಡ್ತಾನೆ ಎಂಬುದಾಗಿ ಸಹ ನೇರವಾಗಿ ಅದೇ ಯೋಹಾನ್ ಬರೆದ ಸುವಾರ್ತೆಯಲ್ಲಿ 15ನೇ ಅಧ್ಯಾಯದಲ್ಲಿ ನೇರವಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ಒಬ್ಬ ಶಿಷ್ಯನ ಮುಖ್ಯವಾದ ಗುರಿ ಏನಾಗಬೇಕಂದ್ರೆ, ನಾನು ಫಲ ಕೊಡುವವನಾಗಿರ್ಬೇಕು. ಯಾವನು ಫಲ ಕೊಡುವವನಾಗಿರ್ತಾನೋ ಅವನು ಮಾತ್ರ ದೇವರಿಗೆ ಮಹಿಮೆ ಸಲ್ಲಿಸುವುದಕ್ಕಾಗ್ತದೆ. ನೋಡ್ರಿ, ಒಂದು ವೇಳೆ ಅದೇ ಯೋಹಾನ್ ಬರೆದ ಸುವಾರ್ತೆ 15ನೇ ಅಧ್ಯಾಯದ 8ನೇ ವಚನದಲ್ಲಿ ನೋಡುವಾಗ, ನೀವು ಬಹಳ ಫಲ ಕೊಡುವುದರಿಂದಲೇ ನನ್ನ ತಂದೆಗೆ ಮಹಿಮೆ ಉಂಟಾಗ್ತದೆ ಮತ್ತು ನನ್ನ ಶಿಷ್ಯರಾಗಿರ್ತೀರಿ. ಪ್ರಿಯರೇ, ಎಂಥ ಕಂಡೀಷನ್ ಇದೆ ನೋಡ್ರಿ ಒಬ್ಬ ಆತ್ಮಿಕ ವ್ಯಕ್ತಿಗೆ, ದೇವ್ರ ಮಕ್ಕಳಿಗೆ. ಫಲ ಕೊಡಲೇಬೇಕು. ಫಲ ಕೊಡಲಿಲ್ಲ ಅಂದರೆ ನಾವು ಆತನ ಶಿಷ್ಯರಾಗುವುದಕ್ಕೆ ಅಸಾಧ್ಯ ಮತ್ತು ದೇವರನ್ನ ಮಹಿಮೆ ಪಡಿಸುವುದಕ್ಕೆ ಅಸಾಧ್ಯ. ಎಷ್ಟೋ ಕ್ರೈಸ್ತರು ಫಲ ಇಲ್ಲದಂಥ ಸಾಮಾನ್ಯವಾದಂಥ ಲೋಕದ ಜನರಾಗಿ ಇರುವುದನ್ನು ನಾವು ನೋಡ್ಕೋತೇವೆ. ಕಾರಣ ಏನು? ಅವರಲ್ಲಿರುವಂಥ ತಪ್ಪಾದ ವ್ಯಕ್ತಿತ್ವ ಎಂಬುದಾಗಿ ನಾವು ನೋಡ್ಕೋತೇವೆ. ಎಷ್ಟೋ ಸಂದರ್ಭ ನಾವು ಫಲ ಕೊಡದೇ ಇರುವುದಕ್ಕೆ ಮೂಲ ಕಾರಣಗಳನ್ನು ತಿಳಿದುಕೊಳ್ಳುವುದೇ ಇಲ್ಲ. ಎಷ್ಟೋ ದೇವ್ರ ಮಕ್ಕಳು ಯೇಸು ಅದಕ್ಕಾಗಿ ಈ ಬಿತ್ತುವವನ ಸಾಮ್ಯದಲ್ಲಿ ಅಲ್ಲಿ ಬಹಳ ಸುಂದರವಾದ ರೀತಿಯಲ್ಲಿ ಕೆಲವು ವಿಷಯಗಳನ್ನು ಕರ್ತನು ಹೇಳಿರುವುದನ್ನು ನಾವು ನೋಡ್ಕೊಳ್ತೇವೆ. ಎಷ್ಟೋ ದೇವ್ರ ಮಕ್ಕಳು ಮೊಟ್ಟ ಮೊದಲಿಗೆ ಫಲ ಕೊಡದೇ ಇರುವುದಕ್ಕೆ ಮೂಲ ಕಾರಣ ಏನು? ಯಾಕಂದರೆ ಅವರು ಸೈತಾನನಿಗೆ ನೇರವಾಗಿ ಅವಕಾಶ ಕೊಡ್ತಾರೆ. ಸೈತಾನ್ ಬಿತ್ತಲ್ಪಟ್ಟ ಬೀಜವನ್ನು ಇಮಿಡಿಯೇಟ್ ಆಗಿ ಹೆಕ್ಕಿ ತಿಂದ್ಕೊಂಡು ಹೋಗ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಲೂಕ 8ನೇ ಅಧ್ಯಾಯದ 12ನೇ ವಚನದಲ್ಲಿ ನೋಡ್ರಿ, ಕೆಲವರು ವಾಕ್ಯವನ್ನು ಕೇಳಿದ ಕೂಡಲೇ ಸೈತಾನನು ಬಂದು ಅವರು ನಂಬಿ ರಕ್ಷಣೆ ಹೊಂದಬಾರದೆಂದು ವಾಕ್ಯವನ್ನ ಅವರ ಹೃದಯದಿಂದ ತೆಗೆದು ಬಿಡುತ್ತಾನೆ. ಇವರೇ ದಾರಿ ಮಗ್ಗಲಲ್ಲಿ ಮಗ್ಗಲಾಗಿರುವಂಥ ವ್ಯಕ್ತಿಗಳು.
ನೋಡ್ರಿ, ಎಷ್ಟೋ ದೇವ್ರ ಮಕ್ಕಳು ಸೈತಾನಿಗೆ ಪೂರ್ಣವಾದ ಅವಕಾಶ ಕೊಡ್ತಾರೆ. ಈ ಕಾರಣ ಅವರು ಎಂದಿಗೂ ಫಲ ಕೊಡುವುದಕ್ಕಾಗುವುದಿಲ್ಲ. ಯೇಸು ನೇರವಾಗಿ ಹೇಳಿರುವುದನ್ನು ನಾವು ನೋಡ್ಕೋತೇವೆ. ಎರಡನೇದಾಗಿ, ಕೆಲವರು ಬಹಳಷ್ಟು ಶೋಧನೆಗಳಿಗೆ ಒಳಗಾಗ್ಬಿಡ್ತಾರೆ. ಅವ್ರು ಬರುವಂಥ ಅನೇಕ ಶೋಧನೆಗಳ ಮಧ್ಯದಲ್ಲಿ ಅವ್ರು ಬಿದ್ದು ಹೋಗ್ಬಿಡ್ತಾರೆ ಎಂಬುದಾಗಿ ಅಲ್ಲಿ 13ನೇ ವಚನ. ಕೆಲವರು ವಾಕ್ಯವನ್ನು ಕೇಳಿದಾಗಲೇ ಅದನ್ನು ಸಂತೋಷದಿಂದ ಅಂಗೀಕರಿಸ್ತಾರೆ. ಇವರಿಗೆ ಬೇರಿಲ್ಲದ ಕಾರಣ ಸ್ವಲ್ಪ ಕಾಲ ಮಾತ್ರವೇ ನಂಬಿಕೊಂಡಿದ್ದು ಶೋಧನೆ ಕಾಲದಲ್ಲಿ ಬಿದ್ದು ಹೋಗ್ಬಿಡ್ತಾರೆ. ಅದಕ್ಕಾಗಿ ಅವರು ಫಲ ಕೊಡುವುದಕ್ಕೆ ಆಗುವುದೇ ಇಲ್ಲ. ನೇರವಾಗಿ ಯೇಸು ಅವರು ಹೇಳಿದರು. ಕೆಲವರು ಅವರಿಗೆ ಬರುವಂಥ ಐಶ್ವರ್ಯ, ಚಿಂತೆ, ಭೋಗಗಳು ಇವೆಲ್ಲವುಗಳ ನಿಮಿತ್ತ ಅವರು ಮುಳ್ಳು ಕೊಂಪೆಗಳ ಮಧ್ಯದಲ್ಲಿ ಹೋಗ್ಬಿಡ್ತಾರೆ. ಅವರ ಜೀವಿತ ನಷ್ಟಕ್ಕೆ ಗುರಿ ಆಗ್ತದೆ ಎಂಬುದಾಗಿ ಅದೇ 14ನೇ ವಚನದಲ್ಲಿ ಸಹ ಹೇಳುವುದನ್ನು ನಾವು ನೋಡ್ಕೋತೀವಿ. ಆದರೆ ನನ್ನ ಪ್ರಿಯ ದೇವ್ರ ಮಕ್ಕಳೇ, ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ನಾವು ಕರ್ತನಿಗೆ ಫಲ ಕೊಡುವಂಥವರಾಗಿರ್ಬೇಕು. ಕೆಲವರು ಫಲ ಕೊಡ್ತಾರಂತೆ, ಅಲ್ಲಿ ಬರೆಯಲ್ಪಟ್ಟಿದೆ. ಒಂದು ವೇಳೆ ಅದನ್ನು ನಾವು ಮುಂದಿನ ಭಾಗಗಳಲ್ಲಿ ನೋಡುವಾಗ ಕೆಲವರು ಬಹಳ ಒಳ್ಳೆ ಫಲ ಕೊಡುವುದಕ್ಕೆ ಆಗ್ತದಂತೆ. ಅಲ್ಲಿ 15ನೇ ವಚನವನ್ನು ನೋಡುವಾಗ ಅಲ್ಲಿ ನಾವು ನೋಡ್ಕೋತೇವೆ. ಮತ್ತೆ ಕೆಲವರು ವಾಕ್ಯವನ್ನು ಕೇಳಿ ಸುಗುಣವುಳ್ಳ ಒಳ್ಳೆ ಹೃದಯದಲ್ಲಿ ಇಟ್ಟುಕೊಂಡು ತಾಳ್ಮೆಯಿಂದ ಫಲ ಕೊಡುತ್ತಾರೆ. ಇವರೇ ಬೀಜ ಬಿದ್ದ ಒಳ್ಳೆಯ ನೆಲವಾಗಿರ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಇನ್ನು ಬೇರೆ ಸುವಾರ್ತೆಗಳಲ್ಲಿ ನಾವು ನೋಡುವಾಗ ಕೆಲವರು 30ರಷ್ಟು, ಕೆಲವರು 60ರಷ್ಟು, ಕೆಲವರು 100ರಷ್ಟು ಫಲ ಕೊಡ್ತಾರೆ ಎಂಬುದಾಗಿ ಮತ್ತಾಯನ ಬರೆಸುವಾರ್ತೆ ಮತ್ತು ಮಾರ್ಕನ ಬರೆಸುವಾರ್ತೆಯಲ್ಲಿ ನಾವು ನೋಡ್ಕೊಳ್ತೇವೆ. 30ರಷ್ಟು, 60ರಷ್ಟು, ಕೆಲವರು 30ರಷ್ಟು ಮಾತ್ರ ಕೊಡುವುದಕ್ಕಾಗ್ತದೆ. ವಿಶ್ವಾಸಿಗಳನ್ನು ಕೊಂಡವರೇ 30ರಷ್ಟೇ ಮಾತ್ರ ಫಲ ಕೊಡ್ತಾರಂತೆ. ಇನ್ನು ಕೆಲವರು 60ರಷ್ಟು ಕೊಡ್ತಾರೆ, ಇನ್ನು ಕೆಲವರು 100ರಷ್ಟು. 100ರಷ್ಟು ಕೊಡುವಂಥ ಫಲ ಯಾರು? ಅವರೇ ಒಳ್ಳೆ ಹೃದಯದಲ್ಲಿ ಬೀಜ ಬಿದ್ದಂಥ ಒಂದು ಒಳ್ಳೆ ನೆಲವಾಗಿ ದೇವರಿಗೆ ಸುಗುಣವುಳ್ಳ ಹೃದಯ ಉಳ್ಳವರಾಗಿ ನಡೆಯುವಂತಹ ದೇವರ ಮಕ್ಕಳೆಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವ ಜನರೇ, ಈ ಕಾರಣ ನಾವು ಫಲವನ್ನು ಕೊಡುವಂಥವರಾಗಿರ್ಬೇಕು. ಇದು ದೇವರ ಒಂದು ನಿಯಮ. ನಾನು ಫಲವನ್ನು ಕೊಡ್ತಾ ಇದ್ದೇನೋ ಎಂಬ ಪ್ರಶ್ನೆಯನ್ನು ಹಾಕಿಕೊಳ್ಳುವುದು ನಮಗೆ ಬಹಳ ಪ್ರಾಮುಖ್ಯ. ಯಾಕಂದರೆ ಫಲ ಕೊಡದೇ ಇರುವುದಕ್ಕೆ ಮೂಲ ಕಾರಣಗಳು ನಾವೇ ಸೈತಾನಿಗೆ ಅವಕಾಶ ಕೊಡುವಂಥದ್ದು ಮತ್ತು ಲೋಕದ ಅನೇಕ ಶೋಧನೆಗೆ ಒಳಗಾಗಿ ಚಿಂತೆ, ಐಶ್ವರ್ಯ, ಭೋಗಗಳಿಂದ ಉಂಟಾದಂಥ ಅದು ಅನೇಕ ವೇದನೆಗಳ ಮಧ್ಯದಲ್ಲಿ ಜೀವಿಸಿ ನಾವು ಫಲ ಕೊಡದಂತೆ ನಡೆಯುವಂಥವರಾಗಿರ್ತೇವೆ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಹೇಳ್ತದೆ. ಅದಕ್ಕಾಗಿ ನಾವು ಫಲವನ್ನು ಕೊಡುವುದು ಹೇಗೆ, ಎಂಥ ಫಲವನ್ನು ಕೊಡಬೇಕೆಂಬುದಾಗಿ ನಾವು ಕಲಿತುಕೊಳ್ಳುವುದಕ್ಕೆ ಮುಂದಿನ ಪ್ರತಿ ದಿವಸಗಳಲ್ಲಿ ನಾವು ಕಲಿತುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.